ಹಾ ಹಾ.
ನೀವೆಲ್ಲರೇ ಅಂಜ ತರತ ತಿಳ್ಕೊಂಡಿರ್ಬೇಕು ಇವ್ರ.
ಹೌದೌದೌದು.
ಹೌದಿಲ್ಲ?
ಹಾ.
ಅಂಜುವಂತ ಮರಿನೂ ಇದಲ್ಲ, ಅಂಜುವಂತ ಕುಲದಾಗ ಹುಟ್ಟಿಲ್ಲ.
ಹೌದಾ?
ಹೌದಿಲ್ಲ?
ಹೆಂಗ್ ಸರ್ ಅದ್ ಹೆಂಗ್ ಹಿಂಗ್ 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 ಮಾಡಂಗಿಲ್ಲ ಅವ.
ಹಂಗ ಮಾಡಂಗಿಲ್ಲ.
ಹೆಂಗ ಹೇಳಿದ್ರೆ ಏಕ್ ಮಾತು ತಗೊಳ ನಾನು.
ಹೇಳ್ರವ್ರ.
ಏನತ್ತ?
ನಮ್ಮ ತಳಕುತ್ತ ನಮ್ಮ ಉದಗಟ್ಟಿ ಸೋಮು ಅನ್ನ ಬಹಳ ಚಂದ ಮಾತಾಡ್ತಾನ.
ಹಾ. ನಮ್ಮ ಸೋಮವ್ವ.
ಹೌದಿಲ್ಲ?
ಎಲ್ಲಿ ಹೋದ ಸರ್ ಕಾಳೋದ್ರ ಕರಿಯವ್ವ.
ಏನಂದ್ರು ಸಿದ್ದಪ್ಪನವರು?
ಏನತ್ತ?
ಒಂದು ಕೆಲವೊಂದು ಮಾತುಗಳನ್ನ ಮಾತಾಡಿದ್ರು ಅವ್ರು.
ಏನ್ ಮಾತಾಡ್ಯಾವ?
ಹೌದಿಲ್ಲ?
ಹಾ ಹಾ.
ಏನ್ ಅನ್ನಕತ್ತಾನ ಗೊತ್ತನ ಅಣ್ಣ?
ಏನತ್ತ?
ಏ ಇವತ್ತಿನ ದಿವಸ ಆ ಗಣಪತಿ ಮಹಾದೇವನ ಮುಖದಿಂದ ಹುಟ್ಟ್ಯಾರ ಅಣ್ಣ.
ಹಾ ಹಾ. ಹಾ ಹಾ.
ಅವ ದೇವರಿಗೆ ಸಹಿತ ನಿಂದೆ ಆಡ್ಲಕತ್ತಾನ ಅಣ್ಣ.
ಹಾ.
ಹೌದಿಲ್ಲ?
ಮುಂದಿನ ಜನ್ಮದಾಗ ಹಂಜಾಗಿ ಹುಟ್ಟಿ ಹುಟ್ಟಿ ಊರೆಲ್ಲ ಸ್ವಚ್ಛ ಭಾರತ್ ಮಾಡ್ತೀಯ ನನ್ನ ಗದಡಿ.
ಹಂಗಲ್ಲ.
ಹಾ.
ಅದೇ ಗಣಪತಿ ಹುಟ್ಟಿ ಬಂದನಂತೇಳಿ ಅಣ್ಣ ಇವತ್ತು ಒಂಟಮೂರಿ ಹುಡುಗಿ ಸಂಗಾಟ ನಿನ್ನ ಬಾರ್ಸಾಡ ಕರ್ದಾರ.
ಹಾ. ಹಾ. ಹೌದಾ?
ಬಾರ್ಸಾಡಿದಂದ್ರ ಮುಂಜಾನೆ ಪಗಾರ ಕೊಡ್ತಾರ, ಪಗಾರ ಹೋದ ಮನ್ಯಾಗ ಒಯ್ನಿ ಕುಡ್ನಿ.
ಹಾ.
ಹೌದಿಲ್ಲ?
ಹೌದಾ?
ಹೊಟ್ಟೆ ತುಂಬತದ ಹೆಂಡತಿ ಮಕ್ಕಳದ ಎಲ್ಲಾರ್ದು.
ಹಾ. ಹಾ ಹಾ.
ಹೌದಿಲ್ಲ?
ನೋಡ್ ನಗ್ತಾಳ ಹಂಗ, ಅವು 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 ನಗ್ತಾಳ.
ಅವ ಹ್ಯಾಂಗ ಅನ್ನತ್ತಾನ ಗೊತ್ತನ?
ಹೆಂಗ?
ಹಂಗಲ್ಲ ಸಿದ್ದಪ್ಪನ, ಹಂಗ ಅಲ್ಲದು.
ಓ ಬಸವಣ್ಣ. ಹಾ ಹಾ.
ಯಾಕಂದ್ರ ಅವ ಸೋಮವನ ಏನತ್ತಾನ ಗೊತ್ತನ?
ಯಾಕ್ರಿಪ್ಪ? ಹಾ ಹಾ.
ಇವತ್ತು ಯಾಕಂದ್ರ ಕಾಸು ನಮ್ಮ ಮಾವನ ಮಗಳನ್ನ ಅನ್ನ ಕೊಟ್ಟಿವ್ ನಾವು.
ಹಾ ಹಾ. ಹಾ.
ಹೌದಿಲ್ಲ?
ಹೌದಾ?
ಒಂದ್ ಒಳಗಿಂದ ನೋಡಿದ್ರೆ ಅನ್ನಾಗ ನನಗ ರಿಲೇಷನ್ ಅದ.
ಆಯ್ತು ಕರಿ.
ಕರೆ.
ಹಾ ಹಾ, ಇಲ್ಲಿ ರಿಲೇಷನ್ ಬೇಡ.
ಇಲ್ಲಿ ಇಟ್ಕೊಳಂಗಿಲ್ಲ, ಅಲ್ಲಿ ಅಟ್ಟೆ ಇರುದದ.
ಅಲ್ಲೇ ಅದ. ಹಾ ಹಾ.
ಉದಗಟ್ಟಿ ಹೊರಗೆ ದಾಟಿದ ಆಚಕೆ.
ಹಾ. ಅಜಕ.
ಹೌದಿಲ್ಲ?
ಇಲ್ಲಿ ಏಕ್ ಮಾಡ್ದೋ ತುಕಡನ ಹಾಕಿದ.
ಈಚಕ್ಕೆ ಬರಂಗಿಲ್ಲ.
ಹಾ ಹಾ.
ಯಾಕಂದ್ರ ಮಾತು ಮಾತಾಡ್ತಿ ಅಣ್ಣ, ಬಾಳ ಎಚ್ಚರದಿಂದ ಮಾತಾಡು.
ಯಾಕ್ರಿಪ್ಪ? ಹಾ. ಹೌದಾ?
ಹೌದಲ್ಲ?
ಹಾ.
ಯಾವ್ದಾರ ಮಾತು ತಂದ ಎಲ್ಲರ ತಂದ ಏನ್ರ ಮಾತಾಡಿದಂದ್ರ, ಯಾರಿಗಾರ ಮಾತಾಡಿದೆ ಅಂದ್ರ ಈ ಮ್ಯಾಲಕ್ಕೆ ಹೊಟ್ಟೆ ಮಾತಾಡ್ಲಕ್ ಹೋಗ್ಬೇಡ.
ಹಾ ಹಾ. ಹೌದೌದೌದು. ಅಷ್ಟೇ.
ಹೌದಲ್ಲ?
ಹಾ.
Take respect, give respect.
ಹಾ.
ನಿಂಗ ಅನ್ನ ಅನ್ಲಕತ್ತೀನಿ, ಸುಮ್ಮನೆ ಅಟ್ಟೆ ಮಾಡ್ಕೊಳ್ಳೋದ.
ಎಷ್ಟೈತಿ ಅಷ್ಟ. ಎಲ್ಲಿ ಕೈತೈತಿ ಲಟೆ ಕೆರ್ಕೋದ.
ಹೌದಿಲ್ಲ?
ಸಿಕ್ಕಲ್ಲಿ ಕೆರ್ಕೊಂಡಿ ಗಾಯ ಬೀಳ್ತೈತಿ ನೋಡುವ.
ಹಾ, ಇರ್ಲಿ ಸಿದ್ದಪ್ಪಣ್ಣ.
ಹಾ ಹಾ. ಎಲ್ಲಿಗೆ ಬಸವಣ್ಣ?
ಅದಕ್ಕಾಗಿ ಯಾಕದಕ್ಕೆ ನಿನಗೊಂದು ಮಾತಂದ್ರ ಅವ್ರು, ಏ ಸಿದ್ದವ್ವ ನಿಂದ ಕುಬಸ ಮಾಡ್ತಾನತ್ತ, ಕಳು ಕುಬಸ ಮಾಡ್ತಾರತ್ತ.
ಏನತ್ತ? ಹಾ. ನಂದ.
ಯಾರ್ದು ಕುಬಸ ಮಾಡ್ತಾರ ಅದ್ರ ತಲೆಯಾಗ ಧ್ಯಾನ ಬೇಕಲ್ಲ.
ಏನ್ ತಲೆ ಐತೆ ಏನು ಒಲಿ ಐತೆ ನಿಂದ?
ಯಾಕೆ ಗೊತ್ತನ?
ಹಾ.
ನೀ ದಿನ ಗಂಡ ಹಾಡೋರ್ ಸಂಗಟ ಹೋಗಿ ಅಣ್ಣ, ಅಲ್ಲಿ ಅಂತಿರ್ಬೇಕು ಈ ಮಾತ.
ಹಾ. ಹಾ, ಕುಂಸ ಮಾಡ್ತಾರ, ಕಲ್ ಕುಂಸ ಮಾಡ್ತಾರ ಅಂತೇಳಿ.
ಗಂಡ ಹಾಡೋರ್ ಸಂಗಟ ಹೋಗಿ ಹೆಣ್ ಹಾಡೋರ್ಗಂತಿ, ಇಲ್ಲಿ ಹೆಣ್ ಹಾಡಕ್ ಮಂದಿ ನನಗನ್ಲತ್ತಿ.
ಹಾ. ಅಂತೆ ಮಾಡ್ಲೇನ?
ಯಾಕ್ ನಿನ್ನ ತಲೆ ಐತೆ, ನಿನ್ನ ಒಲಿ ಐತತನ್ನ.
ಅಣ್ಣಲ್ ಮಾಡ್ಲೇನ?
ಇವ್ರ ಹಂಗಲ್ಲ, ಹೆಂಗ್ ಗೊತ್ತಂದ್ರ ಇವ್ರ ಆ ಕಡೆನೂ ಹೋಗವ್ರ, ಸಡ್ಲ ಕಂಡ್ರೆ ಈಚೆ ಕಡೆನೂ ಬರವ್ರ ಇವ್ರು.
ಹಾ. ಕುಂಸ. ಹಾ. ಹಾ. ಹಾ, ಆಳಕ ಕಂಡ್ರೆ ಅಂಬ್ಲಿ ಮಾಡೋದು, ಗಟ್ಟಿ ಕಂಡ್ರೆ ರೊಟ್ಟಿ ಮಾಡೋದು, ಇದೇನಿತ್ತಂದೆ?
ಹಂಗಲ್ಲ, ಇಂಥವ್ರು ನೋಡ್ರಿ ಒಂದು ದಾಟಿ ನೆನಪಾಗದ.
ಹೆಂಗ?
ಚಟ ಪಟ್ಟ ರೊಕ್ಕ ಬಾಳ ಎತ್ತು ಹೋಗ್ತಿರ ಗೊತ್ತ ಇಲ್ಲ, ಒಬ್ಬರು ಜೋಡೆ ಹಬ್ಬ ಮಾಡ್ಕ ಹೊಯ್ಮಾಲಾಗಿರ್ತಿ, ಒಬ್ಬರು ಜೋಡೆ ಹಬ್ಬ ಮಾಡ್ಕ ಹೊಯ್ಮಾಲಾಗಿರ್ತಿ. ಚಟ ಪಟ್ಟ ರೊಕ್ಕ ಬಾಳ ಎತ್ತ ಹೋಗ್ತಿರ ಗೊತ್ತ ಇಲ್ಲ, ಒಬ್ಬರು ಜೋಡೆ ಹಬ್ಬ ಮಾಡ್ಕ ಮಾಲಗಿತ್ತಿ, ಒಬ್ಬರ ಜೋಡಿ ಹಬ್ಬ ಮಾಡ್ದ ಹೊಯ್ ಮಾಲಗಿತ್ತಿ, ಒಬ್ಬರ ಜೋಡಿ ಹಬ್ಬ ಮಾಡ್ದ ಹೊಯ್ ಮಾಲಗಿತ್ತಿ, ಒಬ್ಬರ ಜೋಡಿ ಹಬ್ಬ ಮಾಡ್ಕೊ ಹೊಯ್ ಮಾಲಗಿತ್ತಿ.
ಹೊಯ್ಮಾಲಗಿತ್ತಿ ಹೊಯ್ಮಾಲಗಿತ್ತಿ.
ಯಾಕೆ ಹೇಳಿದಿ ಮಾತ? ಯಾಕೆ ಹೇಳಿದನ?
ಯಾಕ್ರಿಪ್ಪ?
ಉಲ್ಟಾ ಪಲ್ಟಾ ಅಡಿಕೆ ಚಿಟ್ಟದಂಗ ನೀವು ಹತ್ತು ಹೊಡ್ರ ಇತ್ತು ಹೊಡ್ರ, ನಮ್ಮದ್ ಹಂಗಲ್ಲ.
ಹಾ, ಆ ಕಡೆ ಸೈ, ಈ ಕಡೆ ಸೈ, ಏಕ ಏಕ.
ಏಕಮಾರ ದೋತ್ತು ಕಡ ಅಪ್ಪನ ಮಗ ಆಗಿ ಹುಟ್ಟೆ ನನ್ನ ಬಾಕಿ ಜೀವ ಹೋದ್ರ ಒಟ್ಟ ಅಪ್ಪನ ಅಟ್ಟ ಬಳಸ್ತಾನ.
ಹೌದಾ ಹೌದಾ?
ಹೌದಲ್ಲ?
ಹೌದೌದು.
ಯಾವತ್ತು ಅಪ್ಪನೇ ಬೆಳೆಸ್ತಾನ, ಅಪ್ಪಗನೇ ಹುಟ್ಟಿವ ನಾವು.
ಹಾ, ಒಟ್ಟ ಹಿಡಿಯಂಗಿಲ್ಲ ಅವಲ್ಲ. ಹೌದೌದು.
ಅದಕ್ಕ ಯಾಕಂದ್ರ ಗಂಡ ಮಕ್ಕಳ ಸಾಯೋ ತನಕ ತಂದಿ ಮನೆಯೊಳಗ ಹುಟ್ಟಿ ಯಾವತ್ತು ಮಗ ಆಗಿರ್ತಕ್ಕಂಥ ತಂದಿ ಆಸ್ತಿಗನೇ ಪಾಲಕಕ್ಕನ.
ಹಾ, ಹುಟ್ಟಿ ಏನಕ್ಕನು? ಹೌದೌದೌದು.
ಹೌದಿಲ್ಲ?
ಹಾ, ಮತ್ತೆ ಹೆಂಗ?
ನೀವು ಹಂಗಲ್ಲ. ನೀವು ಆ ತವ್ರ ಮನ್ಯಾಗಿದ್ದಾಗ ಆಧಾರ್ ಕಾರ್ಡ್ ಅಪ್ಪನ್ ಹಾಕುದು, ಇಲ್ಲಿ ಬರ್ತಕ ಸುಲ್ತಾನ್ಪುರ ಬರ್ತಕ ಅದನ್ನ ಅಪ್ಪನ್ ತೆಗೆದು ಹೋಗುದ, ಹೊಳ್ಳಿ ಬಂದ ಮಾವನ್ ಹಾಕೋದಿಲ್ಲಿ ಹೆಸರ.
ಹಾ ಹಾ, ಇದು ಮಾವಂದ್ ಹಾಕೋದು. ಹೆಸರು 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 ನೀ ಬೇರೆ ತಿಳ್ಕೊಂಡಿ.
ಹೌದಲ್ಲ? ಅದಕ್ಕ ಎಂತ ಯಾವಾರ ನಿಮ್ಮದೈತಿ, ನಮ್ಮದು ಯಾವತ್ತೂ ಹಂಗಲ್ಲ.
ಹಾ ಹಾ, ಹೌದಾ? ಇಲ್ಲ ಇಲ್ಲ, ಒಂದು ಕೂತು
ಯಾಕಂದ್ರ ನೋಡ, ಒಮ್ಮೆ ಶಾಶ್ವತನ.
ಏಕ ಡೈರೆಕ್ಟ್ರ.
ಹಾ, ಅದಕ್ಕೆ ಸಿದ್ದಪ್ಪನ ಇರ್ಲಿ.
ಹಾ ಹಾ,
ಯಾಕಂದ್ರೆ ಸರ್ಜೋಡಿ ಹಾಡುವಂತ ಕಲಾವಿದರು ಬಹಳ ಚಂದ ವಿಷಯಗಳನ್ನ ಮಾತಾಡ್ಯಾರ ಗುರುಗಳಾಗಿರ್ತಕ್ಕಂಥವ್ರು.
ಹೌದೌದು. ಗುರುಗಳು ಮಾತಾಡತ್ತಾರಲ್ಲ, ಏನಂತ?
ಆ ಗುರುಗಳಿಗೆ ಒಂದು ಮಾತು ಹೇಳಿದ್ದೆನ, ಶ್ರೇಷ್ಠ ಕಲಾವಿದರದಾರ, 18 ಪುರಾಣ ಪಂಡಿತರದಾರ.
ಹಾ ಹಾ,
ಆ ಯಾಕಂತ ಕೇಳಿದ್ರೆ ನಮ್ಮ ಕಮಿಟಿ ಬಿರ್ನಾಳದ ನಮ್ಮ ಶ್ರೀರಾಮನಗರದ ಅನ್ನಾರು ಎಲ್ಲರೂ ಕುಡ್ಕೊಂಡ ಒಂದು ಮಾತು ಹೇಳಿದ್ರು ಅವರು.
ಏನ್ ಮಾಡ್ಯಾರು? ಏನ್ ಹೇಳ್ಯಾರು?
ಅಕ್ಕ ಮೊನ್ನೆ ಯಾಕಂತ ಕೇಳಿದ್ರೆ ಒಂಟಮೂಲಿ ಅಪ್ಪ ನನ್ನ ಇಲ್ಲೇ ಕಾರ್ಯಕ್ರಮಕ್ಕೆ ಬಂದ್ ಹೋಗ್ಯಾನ, ಬಹಳ ಚಂದ ಹಾಡ್ಯಾರಕ್ಕ.
ಹಾ ಹಾ, ಹೌದೌದು.
ಅದಕ್ಕಾಗಿ ಅವ್ರನ್ನ ಯಾಕಂದ್ರ ಹಾಡುವಂತ ಧ್ವನಿ ಕೇಳಿ ಅವ್ರ ಕಂಠ ನೋಡಿ ಹೊಳ್ಳಿ ಮತ್ತೆ ನಮ್ಮ ಊರಿಗೆ ಕರ್ಸಿ ಅವತ್ತ ನಮ್ಮ ಕಮಿಟಿ ಕೊಡುವಂತ ಮಾಡುವಂತ ಅನ್ನಗಳು ಎಲ್ಲರೂ ಹೇಳಿದ್ರು.
ಹಾ ಹಾ, ಹೌದೌದು.
ಆ ಮಾತಿಗೆ ಒಂದು ಮಾತನ್ನ ಅವ ನಮ್ಮ ಭೀಮಸೇನ ಆತಾನ, ನಿಮ್ಮನೇನ್ ಜುಟ್ಟ ನೋಡಿ ಕರ್ಸ್ಯಾರ ಏನತ್ತ?
ಹಾ ಹಾ, ಏನಂತ? ಹಾ ಹಾ,
Take respect give respect ಭೀಮಸೇನ.
ಹೌದಾ?
ನಂದ ನಿಂದ ತಾಲೂಕು ಒಂದೇ ಇರ್ಬೋದ, ಹೌದಲ್ಲ?
ಇರ್ಬೋದು ಕರೆ. ಹಾ ಹಾ, ಏನಿಲ್ಲ, ನಿನ್ನ ಮನ್ಯಾಗ ನಾ ಉಣೋದಿಲ್ಲ, ನನ್ನ ಮನ್ಯಾಗ ನೀವು ಉಣೋದಿಲ್ಲ.
ಅದ್ರಾಗೇನ್ ಬಿಡ ಇಲ್ಲ, ಯಾರಪ್ಪನ ಬಿಡ ಇಲ್ಲೇನಿಲ್ಲ, ಹೌದಲ್ಲ?
ಇಲ್ಲ ಇಲ್ಲ. ಹಾ ಹಾ,
ಯಾಕಂತ ಕೇಳಿದ್ರೆ ನಿಮ್ನೇನ್ ಜುಟ್ಟು ನೋಡಿ ಕರ್ಸ್ಯಾರ ಏನತ್ತಿ?
ಹೌದಾ?
ಮಾತಾ ನ್ಯಾಲಿಗೆ ಹಲ್ಲಾಗಿರ್ಲಿ,
ಹಾ, ಹೊರಗೆ ಬತ್ತಂದ್ರ ಒಂದು ಕತ್ತ.
ಹೌದಲ್ಲ?
ಹಾ
ನ್ಯಾಲಿಗೆ ಹಲ್ಲೊಳಗ ಇರ್ಲಿ, ಅದು ಹೊರಗೆ ಬತ್ತು ಬ್ಯಾರೆ ಆಗತ್ತದ.
ಹಾ ಹಾ, ಹೇಳಿ ಏನಂತ?
ಅದಕ್ಕೆ ಒಂದು ಮಾತು ಹೇಳ್ಯಾರ, ಮಾತಿಂಗೆ ಮಾತು ಮತ್ತು ಸಲಿಕ್ಕೆ ಅಲ್ಲಿ ವಿಧಿ ಬಂದು ಹಾತಿ ಹೊತ್ತು ಸರ್ವಜ್ಞ ಅಂತ ಹೇಳ್ಯಾರ.
ಹೌದಾ?
ಮಾತಿಗೆ ಮಾತು ಬೆಳೆದ್ರ ಜಗಳಕ್ಕೆ ಮೂಲ ಆಗ್ತಾವ, ಮಾತಿಗೆ ಮಾತು ಬೆಳೆದ್ರ ಕೈ ಒಳಗ ಬಡಿಗಿನೂ ಬರ್ತಾವ.
ಆಗ್ತಾವ ಆಗ್ತಾವ. ಹಾ,
ಅದಕ್ಕ ಮಾತು ಯಾವತ್ತು ಮುತ್ತಾಗಿರ್ಬೇಕಾರೆ ಮಾತು ಯಾವತ್ತು ಮತನಾಗಬಾರ್ದ, ಮಾತು ಯಾವತ್ತು ಮಾಣಿಕ್ಯ ಆಗಿರ್ಬೇಕಾರೆ ಮಾತು ಯಾವತ್ತು ಘಾತಾಗಿರ್ಬಾರ್ದ, ಹೌದಲ್ಲ?
ಹೌದೌದು. ಹೌದಾ? ಹೌದೌದು,
ನಾ ಹೆಂಗ ಇವತ್ತು ನಿನಗ ಕೆಮ್ಮತ್ ಕೊಟ್ಟು ಮಾತಾಡ್ತೀನಿ, ಸರಿ ಅಷ್ಟೇ ಮಾತಾಡು.
ಅಷ್ಟೇ. ಹಾ ಹಾ
ನೀ ಅದನ್ನ ಬಿಟ್ಟು ಬ್ಯಾರೆ ಮಾತಾಡ್ಲಕತ್ತಂದ್ರ ನನಗೂ ಬರ್ತಾವ, ಮತ್ತ ಬರುದಿಲ್ಲತ್ತೇನಲ್ಲ.
ಹಾ, ಅದು ಮತ್ತೆ ಬೇರೆ ಆಗ್ತದ. ಹಾ ಹಾ ಹಾ.
ಬರ್ತಾವ.
ಸಾಕಷ್ಟು ಮಾತುಗಳು ಬರ್ತಾವ.
ಹೌದೌದು.
ಹೌದಿಲ್ಲ?
ಕಮಿಟಿ ಅವ್ರು ಮಾತಾಡಬಾರದು ಅಂತ ಹೇಳ್ಯಾರ ಅವ್ರು.
ಹಾ, ಮಾತಾಡಬೇಡ ಅಂದ್ರ ಅದಕ್ಕೆ ಯಾಕಂದ್ರ ನಮ್ಮ ಬಿರ್ನಾಥ್ ಶಂಕರಣ್ಣಕ್ಕೆ ಕಿಮ್ಮತ್ ಕೊಟ್ಟಿವಿ.
ಹಾ ಹಾ.
ಇರ್ಲಿ, ಯಾಕಂದ್ರೆ ಕೆಲವು ವಿಷಯಗಳನ್ನ ಬಹಳ ಚಂದ ಮಾತಾಡಿ ಹೋದ್ರು.
ಏನ್ ಮಾತಾಡ್ಯಾರ ವಿಷಯ?
ಗಣಪತಿ ವಿಷಯವನ್ನ ಇಲ್ಲೇ ಮುಗಿಸ್ರಿ, ಮುಂದಿನ ಪಾಳಕ್ಕೆ ಬರ್ಬೇಕಾರ ಬ್ಯಾರೆ ಬೇರೆ ವಿಷಯಗಳನ್ನ ಮಾತಾಡ್ಕೊತ ಹೋಗ್ರಿ ಅಂತ ನಮ್ಮ ಶಂಕರು ಅಣ್ಣವರು ಹೇಳ್ಯಾರ.
ಹಾ. ಹಾ. ಹೇಳ್ಯಾರ ಹೇಳ್ಯಾರಲ್ಲ.
ಹೌದಲ್ಲ?
ಹಾ.
ಬ್ಯಾರೆ ಬೇರೆ ವಿಷಯಗಳನ್ನ ಮಾತಾಡ್ಕೊತ ಹೋಗ್ರಿ ಅಂತಕ್ಕಂಥ ಮಾತು ಹೇಳ್ಯಾರ.
ಹೇಳ್ಯಾರು.
ನಾವು ಗಣಪತಿ ಸ್ತೋತ್ರವನ್ನ ಮಾಡಿ ನಂತರ ಸೃಷ್ಟಿ ಪದ ಹಾಡಿದ್ದು.
ಮಾಡಿ ಹಾ.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇಲ್ಲ, ಕಣ್ಣಿಗೆ ಕಾಣ್ತಿರ್ಕಿಲ್ಲ, ಬುದ್ಧಿಗೆ ನಿಲುಕ್ತಿರ್ಕಿಲ್ಲ.
ಹೌದಾ?
ಆ ಟೈಮದಲ್ಲಿ ಯಾವ ಗ್ರಹಗಳೆಲ್ಲ, ನಕ್ಷತ್ರಗಳೆಲ್ಲ, ಪಂಚಭೂತಗಳೆಲ್ಲ, ಪಂಚ ತನ್ಮಾತ್ರಗಳಿರ್ತಿರ್ಕಿಲ್ಲ.
ಏನಾಗದ? ಇದ್ರಕ್ಕಿಲ್ಲ.
ಶೂನ್ಯ ಅಂದ್ರೆ ಏನೋ ಇಲ್ಲ ಅಂತ ಅರ್ಥ.
ಹಾ.
ಆ ಶೂನ್ಯದೊಳಗೆ ಉದಯಿಸಿ ಬಂದವನೇ ಪರಮ ಜ್ಯೋತಿ ಪರಮಾತ್ಮ.
ಹೌದಾ?
ಅವನಿಗೆ ನಾರಾಯಣ ಅಂತ ಹೇಳಿ ನಾಮ ಬಂತು.
ಬಂತು.
ನಾರಾಯಣನ ಸೃಷ್ಟಿ ಮಾಡಬೇಕು ಅಂದಾಗ ನಾರಾಯಣದಿಂದ ಮೊದಲು ಹುಟ್ಟಿದ್ದೇ ನೀರು.
ಅಂದಾಗ ಹಾ.
ನೀರಿನೊಳಗೆ ಸೃಷ್ಟಿಯ ಬೀಜವನ್ನ ಬಿಟ್ಟ.
ಬಿಟ್ಟ.
ಆ ರೂಪ ತಾಳುವುದಕ್ಕೆ 1000 ವರ್ಷಗಳ ಕಾಲ ಗತಿಸಿ ಹೋಯ್ತು.
ಹೋಯ್ತು.
ಅವಾಗ ಏನಪ್ಪಾ ಅಂತ ಕೇಳಿದ್ರೆ ಅದೇ ಅಂಡದಿಂದ ಮುಂದೆ ಬ್ರಹ್ಮದೇವರು ಅಂತಕ್ಕಂಥ ಒಂದು ಜನನ ಆಯ್ತು.
ಏನಾಗೈತು? ಹೌದು.
ನಾರಾಯಣ ಆಗಿರ್ತಕ್ಕಂಥ ಬ್ರಹ್ಮದೇವರಿಗೆ ಒಂದು ಮಾತು ಹೇಳಿದ.
ಏನ್ ಹೇಳ್ಯಾರ?
ಇನ್ನು ಮುಂದೆ ಸೃಷ್ಟಿಯ ಕಾರ್ಯ ನೀನೇ ಮಾಡಬೇಕು ಅಂತಕ್ಕಂಥ ಮಾತು ಹೇಳಿದಾಗ ಆ ಬ್ರಹ್ಮಾಂಡ ಅಂತ ಏನು ಅಂಡ ಅಂತಕ್ಕಂಥದ್ದು ಕೆಳಗಿಂದ ಭೂಮಿ ಆಯ್ತು, ಮ್ಯಾಲಿಂದ ಆಕಾಶ ಆಯ್ತು.
ಹೇಳಿದಾಗ ಹಾ. ಹಾ.
ಹಿಂಗೇನಪ್ಪಾ ಅಂತ ಕೇಳಿದ್ರೆ ನಮ್ಮ ಅಪ್ಪಂದ ಭಾಗ ಆಗಿ ಬತ್ತು.
ಬತ್ತು ಬತ್ತು.
ಹೌದಲ್ಲ?
ಹಾ.
ಮುಂದೆ ಏನಪ್ಪಾ ಅಂತ ಬ್ರಹ್ಮನಿಂದ ಹುಟ್ಟಿ ಹೆಂಗ ಸೃಷ್ಟಿ ಭೂಮಿ ಮೇಲೆ ಆತಂತಕ್ಕಂಥದ್ದು ಈಗ ಮತ್ತೆ ಹಾಡ್ಲಕತ್ತೀನಿ.
ನಾವು ಹಾಡೇವು. ಹೌದೌದು.
ನಮ್ಮ ಅಜ್ಜ, ಅಜ್ಜನಿಂದ ನಮ್ಮ ಅಪ್ಪ, ನಮ್ಮ ಅಪ್ಪನಿಂದ ನಾ, ನನ್ನಿಂದ ಹಿಂಗ ಹೋಗುದ.
ಹಾ. ನನ್ನ ಮಕ್ಕಳ. ಹೌದೌದು.
ನಮ್ಮ ವಂಶ ಹಿಂಗ ಬೆಳೆದೈತಿ.
ಹಾ.
ಇವತ್ತು ನೀ ಹಾಡ್ಲಕತ್ತಿ.
ಹಾ.
ಶೂನ್ಯದೊಳಗೆ ನನ್ನ ಪ್ರಕೃತಿ ದೇವಿ ಇದ್ದಳು, ನನ್ನ ತಾಯಿ ಇದ್ದಳು, ತಾಯಿ ಋಣ ತೀರ್ಸಾಕಾಗಿಲ್ಲ ಅಂತಕ್ಕಂಥ ಪದ ಹಾಡ್ಲಕತ್ತಾರ ಅವ್ರು.
ಹಾ. ಹೌದೌದು. ಹಾಡ್ಯಾರ ಹಾಡ್ಯಾರಲ್ಲ.
ಹೌದಲ್ಲ?
ಹಾ.
ಇವತ್ತು ಹೆಣ್ಣ ಗಂಡ ಹಾಡಿಕೆ ಮಾಡ್ಬೇಕಾದ್ರೆ ಹೆಣ್ಣಿನಿಂದ ಹೆಣ್ಣ ಹುಟ್ಟಿರ್ಬೇಕು, ಗಂಡಿನಿಂದ ಗಂಡ ಹುಟ್ಟಿರ್ಬೇಕ.
ಹೌದಾ?
ನನ್ನ ಸಂಪರ್ಕ ನಿನಗಾಗಿರ್ಬಾರ್ದು, ನಿನ್ನ ಸಂಪರ್ಕ ನನಗಾಗಿರ್ಬಾರ್ದ.
ಸೀರೆ ಟಚ್ ದೋತ್ರಕ್ಕೆ ಆಗಿರ್ಬಾರ್ದು, ದೋತ್ರ ಟಚ್ ಸೀರೆ ಆಗಿರ್ಬಾರ್ದು, ಮಕ್ಕಳು ಹುಟ್ಟೋದು ಮಾತ್ರ ಬಿಟ್ಟಿರಬಾರ್ದ.
ಮಕ್ಕಳು ಹುಟ್ಟುದು ಮಾತ್ರ ಹೊಟ್ಟೆ ಬಿಟ್ಟಿರಬಾರ್ದ.
ಹೌದಾ?
ಹೌದಲ್ಲ?
ಮಕ್ಕಳು ಹುಟ್ಟಬೇಕು, ಕುತ್ತಾರ ಜೋಗಳ ಹಾಡ್ಬೇಕು, ಬೆಳಿಗ್ಗೆ ಎದ್ದು ಕೂಸಿಗೆ ಹೆಸರಿಟ್ಟು ಮನೆಗೆ ಹೋಗ್ಬೇಕವ್ರ.
ಹೌದಲ್ಲ?
ಅಂತದ್ ಮಾಡ್ರ.
ಯಾಕಂತ ಕೇಳಿಸಿದ್ದಪ್ಪನ, ಇವತ್ತಿನ ದಿವಸ ನಮ್ಮ ಅಪ್ಪ ನಾ ಏನ್ ಇಟ್ಕೊಂಡು ಹಾಡ್ಲಕತ್ತೀನಿ, ನಿಮ್ಮ ದೇವಿದಿಂದ ಯಾರ ದೇವಿದಿಂದ ಪರಮ ಜ್ಯೋತಿ ಪರಮಾತ್ಮ ಹುಟ್ಟಿದ್ದಂದ್ರ ಅವನಿಗೆ ನಾರಾಯಣ ನಾಮ ಬಂದತಿ.
ಏನಾಗೈತಿ? ಹಾ. ಹಾ ಹಾ. ಹಾ.
ಅಂತ ಯಾರ ನಿಮ್ಮ ದೇವಿದಿಂದ ಹುಟ್ಟಿದ್ದಿತ್ತು ಅಂತಕ್ಕಂಥ ಏನ್ರ ಇತ್ತು ಅಂದ್ರೆ ಮುಂದಿನ ಪಾಠ ತಕೊಂಡ್ ಬಾ.
ಎತ್ತು ಹಾ.
ನೀ ಹಾಡುವಂತ ಪ್ರಕೃತಿ ದೇವಿ ಮಾತ್ರ ನಮ್ಮಪ್ಪ ಪರಮಾತ್ಮಗ ಹುಟ್ಟಿ ಬಂದಾಳು.
ಹೌದಾ?
ಹೌದಲ್ಲ?
ಹಾ.
ಪುರಾಣದೊಳಗ ಸಾಕಷ್ಟು ತರ ಬರೆದಿಟ್ಟಾರ.
ಇಟ್ಟಾರ ಇಟ್ಟಾರ.
ಹೌದಲ್ಲ?
ಹಾ.
ಸಾಕಷ್ಟು ಪುರಾಣದೊಳಗ ನಿಮ್ಮ ದೇವಿ ನಮ್ಮ ಅಪ್ಪಗ ಹುಟ್ಟ ಅಂತ ಬರೆದಿಟ್ಟಾರು.
ಹೌದು.
ಅವಾಲ ಏನಪ್ಪಾ ಅಂತಕ್ಕಂದ್ರೆ ನಮ್ಮಪ್ಪ ದೊಡ್ಡವಾದ, ನಿಮ್ಮವ್ ಸಣ್ಣಕ್ಕೆ ಆಗ್ತಾರ.
ಹಾ. ಆಗ್ಯಾಳ ಆಗ್ಯಾಳ.
ಹೌದಲ್ಲ?
ಹಾ.
ಮುಂದಿನ ಪಾಳಕ್ಕೆ ಬರ್ಬೇಕಾದ್ರೆ ತಾಯಿ ಋಣ ಯಾರಿಗೂ ತೀರ್ಸಕ್ಕಾಗೋದಿಲ್ಲ ಅಂದಾರ. ಒಂದ್ ಯಾರ್ ನೋಡಿ ಸತ್ಯ ಸುಂದರ ಹಾಡಿ ಈ ತಾಯಿ ಋಣ ಯಾರು ತೀರ್ಸ್ಯಾರ, ಎತ್ತರ ಸಂಬಂಧ ತೀರ್ಸ್ಯಾರ, ಯಾವಾಗ ತೀರ್ಸ್ಯಾರ, ಯಾರು ತೀರಿಸಿದಾಗ ತಾಯಿ ತಂದೆ ಋಣ ತೀರೈತಿ.
ಅಂದಾರ ಅಂದಾರ. ಹಾಡಿ. ಹಾ, ಯಾವಾಗ ತೀರ್ಸ್ಯಾರ? ಹೌದಾ? ಹೌದೌದೌದು.
ಒಂದ್ ಯಾರ್ ನೋಡಿ ಸತ್ಯ ಸುಂದರ ಹಾಡಿ ಸರಜೋಡಿ ಕಲಾವಂತರಾಗಿರ್ತಕ್ಕಂಥ ಹೇಳೋದೈತಿ.
ಮತ್ತೆ ಹಾಡಿ ಹೇಳ್ರಿಪ್ಪ.
ಹೆಂಗ ಕೇಳು.
ಹಾ, ಹೇಳ್ರಿಪ್ಪ.
ಆ ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ.